NDA 2019ರಿಂದ ಗೆದ್ದ 7 ಚುನಾವಣೆಗಳಲ್ಲಿ ಅಂಚೆ ಮತಗಳು ವಿರೋಧ ಪಕ್ಷಗಳ ಪರವಾಗಿದ್ದವು ಎಂಬ ಮಹತ್ವದ ಸಂಗತಿ ಗಮನ ಸೆಳೆಯುವಂತಿದೆ. 2022ರಲ್ಲಿ ಅಗ್ನಿವೀರ್ ಯೋಜನೆಯನ್ನ ತಂದಾಗಿನಿಂದ BJP ಅಂಚೆ ಮತಗಳ ವಿಷಯದಲ್ಲಿ ನಿರಂತರವಾಗಿ ಕಳಪೆ ಪ್ರದರ್ಶನ ನೀಡ್ತಿದೆ ಅಂತ the Quint ವರದಿ ಗಮನಿಸಿದೆ. ಇತ್ತೀಚಿನ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಇವಿಎಂ ಮತಗಳು ಮತ್ತು ಅಂಚೆ ಮತಗಳ ನಡುವಿನ ಸ್ಪಷ್ಟ ವ್ಯತ್ಯಾಸವನ್ನು ಅದು ಬಹಿರಂಗಪಡಿಸಿತ್ತು. ಈಗ ಹಿಂದಿನ ರಾಜ್ಯ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳಲ್ಲೂ ಹಾಗೇ ಆಗಿರೋದನ್ನು ಅದು ಕಂಡುಕೊಂಡಿದೆ. Bihar ದಲ್ಲಿ NDA ಒಟ್ಟು 243 ಸ್ಥಾನಗಳಲ್ಲಿ 202 ಸ್ಥಾನಗಳನ್ನು ಗೆದ್ಕೊಳ್ತು. ಆದರೆ ಅಂಚೆ ಮತಗಳಲ್ಲಿನ ಟ್ರೆಂಡ್ ಪೂರ್ತಿಯಾಗಿ NDAಗೆ ವಿರುದ್ಧವಾಗಿತ್ತು. ಅಂಚೆ ಮತಗಳಲ್ಲಿ ಮಹಾಘಟಬಂಧನ್ 142 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದ್ರೆ NDA 98 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿತ್ತು. 2024ರ ಹರಿಯಾಣ ವಿಧಾನಸಭೆ ಚುನಾವಣೆ ಫಲಿತಾಂಶದಲ್ಲಿ ಅಕ್ರಮ ನಡೆದಿದೆ ಅಂತ ಆರೋಪ ಮಾಡಿದಾಗ ರಾಹುಲ್ ಗಾಂಧಿ ಅವರು ಅಂಚೆ ಮತ್ತು ಇವಿಎಂ ಮತಗಳಲ್ಲಿ ಇದೇ ರೀತಿಯ ವ್ಯತ್ಯಾಸ ಇದ್ದಿದ್ದರ ಬಗ್ಗೆ ಗಮನ ಸೆಳೆದಿದ್ರು. 2019ರಿಂದ 2025ರವರೆಗಿನ ಚುನಾವಣೆ ಫಲಿತಾಂಶಗಳನ್ನು ಗಮನಿಸಿದಾಗಲೂ ಈ ವ್ಯತ್ಯಾಸ ಕಾಣಿಸಿದೆ ಅಂತ the Quint ವರದಿ ಹೇಳುತ್ತೆ. 2024ರ ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿ BJP ಒಟ್ಟು 90 ಸ್ಥಾನಗಳಲ್ಲಿ 48 ಸ್ಥಾನಗಳನ್ನು ಗೆದ್ದಿತ್ತು. ಕಾಂಗ್ರೆಸ್ 37 ಸ್ಥಾನಗಳನ್ನು ಗೆದ್ದಿತ್ತು. ಆದರೆ BJP ಗೆದ್ದ 37 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ BJPಗಿಂತ ಹೆಚ್ಚು ಅಂಚೆ ಮತಗಳನ್ನು ಗಳಿಸಿತ್ತು. ಒಟ್ಟಾರೆಯಾಗಿ 42 ಸ್ಥಾನಗಳಲ್ಲಿ ಅಥವಾ ಒಟ್ಟು ವಿಧಾನಸಭಾ ಸ್ಥಾನಗಳಲ್ಲಿ 46% ಇವಿಎಂ ಮತ್ತು ಅಂಚೆ ಮತಗಳ ನಡುವಿನ ವ್ಯತ್ಯಾಸವನ್ನ ಕ್ವಿಂಟ್ ವರದಿ ಗಮನಿಸಿದೆ. 2019ರ ವಿಧಾನಸಭೆ ಚುನಾವಣೆಯಲ್ಲಿ BJP 40 ಸ್ಥಾನಗಳನ್ನು ಗೆದ್ದು ಸರ್ಕಾರ ರಚಿಸಿದಾಗ ಹೀಗಾಗಿರಲಿಲ್ಲ. ಆ ಸಮಯದಲ್ಲಿ ಸೋತ ಸ್ಥಾನಗಳಲ್ಲಿಯೂ BJP ಹೆಚ್ಚಿನ ಅಂಚೆ ಮತಗಳನ್ನು ಗಳಿಸಿತ್ತು. ಹರಿಯಾಣದಲ್ಲಿ ಅಂಚೆ ಮತಗಳಲ್ಲಿನ ವ್ಯತ್ಯಾಸ ಜಾಟ್ ಸಮುದಾಯದ ರಾಜಕೀಯ ಆಯ್ಕೆಯಲ್ಲಿನ ಬದಲಾವಣೆಯನ್ನು ಸೂಚಿಸುತ್ತೆ. ಹೆಚ್ಚಿನ ಅಂಚೆ ಮತದಾರರು ಸಶಸ್ತ್ರ ಪಡೆಗಳಲ್ಲಿದ್ದಾರೆ. ಹರಿಯಾಣದ ಜಾಟ್ಗಳು ಸೇನೆಯಲ್ಲಿ ಗಣನೀಯ ಪ್ರಾತಿನಿಧ್ಯ ಹೊಂದಿದ್ದಾರೆ. 2023ರ ಮಧ್ಯಪ್ರದೇಶ ವಿಧಾನಸಭೆ ಚುನಾವಣೆಯಲ್ಲಿ BJP ಒಟ್ಟು 230 ಸ್ಥಾನಗಳಲ್ಲಿ 163 ಸ್ಥಾನಗಳನ್ನು ಗೆದ್ದು ಬಹುಮತ ಗಳಿಸಿತು. ಅಂಚೆ ಮತಗಳ ವಿಷಯವಾಗಿ ಕಾಂಗ್ರೆಸ್ 183 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದ್ರೆ BJP 45 ಸ್ಥಾನಗಳಲ್ಲಿ ಮಾತ್ರ ಮುನ್ನಡೆ ಕಂಡಿತ್ತು. 2018ರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ 114 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಏಕೈಕ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ಆಗ್ಲೂ ಕಾಂಗ್ರೆಸ್ BJPಗಿಂತ ಹೆಚ್ಚಿನ ಅಂಚೆ ಮತಗಳನ್ನು ಗಳಿಸಿತ್ತು. ರಾಜಸ್ಥಾನದ ವಿಧಾನಸಭೆಗೆ ನಡೆದ 2023ರ ಚುನಾವಣೆಯಲ್ಲಿ 200 ಸ್ಥಾನಗಳಲ್ಲಿ BJP 115 ಸ್ಥಾನಗಳನ್ನು ಗೆದ್ದು ಬಹುಮತ ಸಾಧಿಸಿತ್ತು. ಆದರೆ BJP ಗೆದ್ದ 66 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ BJPಗಿಂತ ಹೆಚ್ಚಿನ ಅಂಚೆ ಮತಗಳನ್ನು ಗಳಿಸಿತ್ತು. ಇವಿಎಂ ಮತ್ತು ಅಂಚೆ ಮತಗಳ ನಡುವಿನ ವ್ಯತ್ಯಾಸ 78 ಸ್ಥಾನಗಳಲ್ಲಿ ಅಥವಾ ಒಟ್ಟು ವಿಧಾನಸಭಾ ಸ್ಥಾನಗಳಲ್ಲಿ ಸುಮಾರು 40%ರಲ್ಲಿ ಕಂಡಿದೆ. ಇದನ್ನ 2018ರ ವಿಧಾನಸಭೆ ಚುನಾವಣೆಗೆ ಹೋಲಿಸಿದ್ರೆ ಕಾಂಗ್ರೆಸ್ ಸೋತಿದ್ದರೂ ಕನಿಷ್ಠ 32 ಸ್ಥಾನಗಳಲ್ಲಿ BJPಗಿಂತ ಹೆಚ್ಚಿನ ಅಂಚೆ ಮತಗಳನ್ನು ಗಳಿಸಿತ್ತು. 2023ರ ಛತ್ತೀಸ್ಗಢ ವಿಧಾನಸಭೆ ಚುನಾವಣೆಯಲ್ಲಿ BJP 90 ಸ್ಥಾನಗಳಲ್ಲಿ 54 ಸ್ಥಾನಗಳನ್ನು ಗೆದ್ದು ಸರ್ಕಾರ ರಚಿಸಲು ಬೇಕಿದ್ದ ಬಹುಮತ ಗಳಿಸಿತು. ಆದರೆ ಅಂಚೆ ಮತಗಳ ವಿಷಯದಲ್ಲಿ BJP ಗೆದ್ದ 17 ಸ್ಥಾನಗಳಲ್ಲಿ ಕಾಂಗ್ರೆಸ್ ಮುನ್ನಡೆ ಸಾಧಿಸಿತ್ತು. ಒಟ್ಟು 28 ಸ್ಥಾನಗಳಲ್ಲಿ ಅಥವಾ ಪ್ರತಿ 3 ವಿಧಾನಸಭಾ ಸ್ಥಾನಗಳಲ್ಲಿ ಒಂದರಲ್ಲಿ ಇವಿಎಂ ಮತ್ತು ಅಂಚೆ ಮತಗಳ ನಡುವಿನ ವ್ಯತ್ಯಾಸ ಕಂಡು ಬಂದಿದೆ ಅಂತ ಕ್ವಿಂಟ್ ವರದಿ ಹೇಳುತ್ತೆ. ಅಂಚೆ ಮತಗಳನ್ನ ಮಾತ್ರ ನೋಡಿದ್ರೆ ಕಾಂಗ್ರೆಸ್ 49 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದ್ರೆ BJP 40 ಸ್ಥಾನಗಳಲ್ಲಿ ಮುನ್ನಡೆ ಕಂಡಿದೆ. 2018ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಕನಿಷ್ಠ 8 ಸ್ಥಾನಗಳಲ್ಲಿ ಹೆಚ್ಚಿನ ಅಂಚೆ ಮತಗಳನ್ನು ಗಳಿಸಿತ್ತು. ಉತ್ತರ ಪ್ರದೇಶ ವಿಧಾನಸಭೆಗೆ ನಡೆದ 2022ರ ಚುನಾವಣೆಯಲ್ಲಿ 403 ಸ್ಥಾನಗಳಲ್ಲಿ BJP 255 ಸ್ಥಾನಗಳನ್ನು ಗೆದ್ದು ಬಹುಮತ ಗಳಿಸಿತು. ಸಮಾಜವಾದಿ ಪಕ್ಷ ಅಂದ್ರೆ SP 111 ಸ್ಥಾನಗಳನ್ನು ಪಡೆಯುವ ಮೂಲಕ ಎರಡನೇ ಅತಿದೊಡ್ಡ ಪಕ್ಷವಾಗಿತ್ತು. ಆದರೆ ಅಂಚೆ ಮತಗಳ ವಿಷಯದಲ್ಲಿ SP BJP ಗೆದ್ದ 107 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿತ್ತು. 117 ಸ್ಥಾನಗಳಲ್ಲಿ ಅಥವಾ ಪ್ರತಿ 3 ವಿಧಾನಸಭಾ ಸ್ಥಾನಗಳಿಗೆ ಒಂದರಂತೆ ಇವಿಎಂ ಮತ್ತು ಅಂಚೆ ಮತಗಳ ನಡುವಿನ ವ್ಯತ್ಯಾಸ ಕಂಡಿದೆ. 2017ರ ಚುನಾವಣೆಯಲ್ಲಿ BJP 312 ಸ್ಥಾನಗಳನ್ನು ಗೆದ್ದಾಗ 114 ಕ್ಷೇತ್ರಗಳಲ್ಲಿ ಇದೇ ರೀತಿಯ ವ್ಯತ್ಯಾಸ ಕಂಡಿತ್ತು. BJP ಗೆದ್ದ ಕನಿಷ್ಠ 94 ಸ್ಥಾನಗಳಲ್ಲಿ SP, BSP, Congress ಪಕ್ಷಗಳು BJP ಗೆದ್ದ ಅಭ್ಯರ್ಥಿಗಿಂತ ಹೆಚ್ಚಿನ ಅಂಚೆ ಮತಗಳನ್ನು ಪಡೆದಿದ್ವು. 2020ರ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಆರ್ಜೆಡಿ 75 ಸ್ಥಾನಗಳನ್ನು ಗಳಿಸುವ ಮೂಲಕ ಏಕೈಕ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಆದರೆ ಅಂಚೆ ಮತಗಳ ವಿಷಯದಲ್ಲಿ ಆರ್ಜೆಡಿ ಮತ್ತು ಕಾಂಗ್ರೆಸ್ BJP ಗೆದ್ದ 66 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದ್ವು. 111 ಸ್ಥಾನಗಳಲ್ಲಿ ಅಥವಾ ಒಟ್ಟು ಕ್ಷೇತ್ರಗಳಲ್ಲಿ 45% ಅಂಚೆ ಮತ್ತು ಇವಿಎಂ ಮತಗಳ ನಡುವಿನ ವ್ಯತ್ಯಾಸ ಕಂಡುಬಂದಿತ್ತು. 2020ರ ದೆಹಲಿ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಾರ್ಟಿ 70 ವಿಧಾನಸಭಾ ಸ್ಥಾನಗಳಲ್ಲಿ 62 ಸ್ಥಾನಗಳನ್ನು ಗೆದ್ದು BJPಗಿಂತ ಭಾರಿ ಬಹುಮತ ಗಳಿಸಿತ್ತು. ಆದರೆ ಆಗ ಎಎಪಿ ಗೆದ್ದ 46 ಕ್ಷೇತ್ರಗಳಲ್ಲಿ BJP ಹೆಚ್ಚು ಅಂಚೆ ಮತಗಳನ್ನು ಗಳಿಸಿತ್ತು. ಅಂಚೆ ಮತಗಳ ವಿಷಯದಲ್ಲಿ ಆಮ್ ಆದ್ಮಿ ಪಾರ್ಟಿ 11 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದ್ರೆ BJP 58 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸಿತ್ತು. 2025ರ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ BJP 48 ಸ್ಥಾನಗಳನ್ನು ಗೆದ್ದು ರಾಜಧಾನಿಯಲ್ಲಿ 27 ವರ್ಷಗಳಲ್ಲಿ ಮೊದಲ ಬಾರಿಗೆ ಸರ್ಕಾರವನ್ನು ರಚನೆ ಮಾಡಿತು. ಆದರೆ ಅಂಚೆ ಮತಗಳ ವಿಷಯದಲ್ಲಿ ಆಮ್ ಆದ್ಮಿ ಪಾರ್ಟಿ ಗೆದ್ದಿದ್ದ 16 ಸ್ಥಾನಗಳಲ್ಲಿ BJP ಮುನ್ನಡೆ ಸಾಧಿಸಿತ್ತು. ಅಂದರೆ ಕಳೆದ 2 ಚುನಾವಣೆಗಳಲ್ಲಿ ದೆಹಲಿಯಲ್ಲಿ ಹೆಚ್ಚಿನ ಕೇಂದ್ರ ಸರ್ಕಾರಿ ನೌಕರರ ಉಪಸ್ಥಿತಿಯಿಂದಾಗಿ BJP ಆಮ್ ಆದ್ಮಿ ಪಾರ್ಟಿಗಿಂತ ಹೆಚ್ಚಿನ ಅಂಚೆ ಮತಗಳನ್ನು ಪಡ್ಕೊಂಡಿದೆ. 2024ರ ಲೋಕಸಭೆ ಚುನಾವಣೆಯಲ್ಲಿ BJP 240 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಏಕೈಕ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರೂ ಅದು ಸ್ವಂತವಾಗಿ 272ರ ಬಹುಮತದ ಗಡಿಯನ್ನು ದಾಟಲು ಸಾಧ್ಯವಾಗಲಿಲ್ಲ. 2019ರ ಲೋಕಸಭೆ ಚುನಾವಣೆಯಲ್ಲಿ BJP 303 ಸ್ಥಾನಗಳನ್ನು ಗೆಲ್ತು. ಇಲ್ಲಿ 45 ಸ್ಥಾನಗಳಲ್ಲಿ ಇವಿಎಂ ಮತ್ತು ಅಂಚೆ ಮತಗಳ ನಡುವಿನ ವ್ಯತ್ಯಾಸ ಕಂಡುಬಂದಿತ್ತು. ಗೆದ್ದ ಪಕ್ಷಗಳಿಗಿಂತ ಹೆಚ್ಚಿನ ಅಂಚೆ ಮತಗಳನ್ನು ಗಳಿಸಿತ್ತು. 2019ರ ಚುನಾವಣೆಯಲ್ಲಿ ಪ್ರಾಬಲ್ಯ ಹೊಂದಿದ್ದ NDA ಅಂಚೆ ಮತಗಳಲ್ಲಿ ಇನ್ನೂ ಉತ್ತಮ ಪ್ರದರ್ಶನವನ್ನ ನೀಡಿತು. ಪುಲ್ವಾಮಾ ಭಯೋತ್ಪಾದಕ ದಾಳಿ ಮತ್ತು ಬಾಲಾಕೋಟ್ ದಾಳಿಯ ನಂತರ ಸಶಸ್ತ್ರ ಪಡೆಗಳ ಸಿಬ್ಬಂದಿ ಸರ್ಕಾರಕ್ಕೆ ಬೆಂಬಲ ನೀಡಿದ್ರಿಂದ ಇದು ಸಾಧ್ಯವಾಗಿರಬಹುದು. ಇದನ್ನ ನೋಡಿದಾಗ ಸಶಸ್ತ್ರ ಪಡೆಗಳ ಸಿಬ್ಬಂದಿ ಮತ್ತು ಸರ್ಕಾರಿ ನೌಕರರು ಇತರ ಮತದಾರರಿಗಿಂತ ಸಂಪೂರ್ಣ ವಿಭಿನ್ನ ದಿಕ್ಕಿನಲ್ಲಿ ಮತ ಚಲಾಯಿಸ್ತಿದ್ದಾರಾ ಅನ್ನೋ ಕುತೂಹಲ ಮೂಡುತ್ತೆ. ಆದ್ರೂ ಈ ವ್ಯತ್ಯಾಸಕ್ಕೆ ಬೇರೆ ಅಂಶಗಳು ಕಾರಣವಾಗಿರಬಹುದು. 2022ರಲ್ಲಿ ಅಗ್ನಿವೀರ್ ಯೋಜನೆ ತಂದಾಗಿನಿಂದ BJP ಅಂಚೆ ಮತಗಳ ಗಳಿಕೆಯಲ್ಲಿ ನಿರಂತರವಾಗಿ ಕಳಪೆ ಪ್ರದರ್ಶನ ನೀಡ್ತಾ ಇದೆ. ಅಂಚೆ ಮತದಾರರಲ್ಲಿ ಪ್ರಮುಖ ಪಾಲನ್ನ ಹೊಂದಿರುವ ಸಶಸ್ತ್ರ ಪಡೆಗಳ ಸಿಬ್ಬಂದಿಯಲ್ಲಿ BJP ಬಗ್ಗೆ ಅಸಮಾಧಾನ ಮೂಡಿದೆ ಅನ್ನೋದನ್ನ ಇದು ಸೂಚಿಸುತ್ತೆ. ಹೆಚ್ಚಿನ ಭದ್ರತಾ ಸಿಬ್ಬಂದಿ ಮತ್ತು ಸರ್ಕಾರಿ ಅಧಿಕಾರಿಗಳು ಪುರುಷರಾಗಿರೋದ್ರಿಂದ ಅಂಚೆ ಮತದಾರರಲ್ಲಿ ಪುರುಷರು ಹೆಚ್ಚಿನ ಪಾಲನ್ನ ಹೊಂದಿದ್ದಾರೆ. ಆದ್ರಿಂದ Bihar ದ ಸಂದರ್ಭದಲ್ಲಿ ಅನೇಕ ಸಮೀಕ್ಷೆಗಳು ಸೂಚಿಸಿದಂತೆ ಮತದಾನದಲ್ಲಿ ಲಿಂಗಾಧಾರಿತ ವ್ಯತ್ಯಾಸವಿದ್ರೆ ಅದು ಅಂಚೆ ಮತಗಳಲ್ಲೂ ಆಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.